ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಏಕಾದಶ ಸ್ಕಂದದಲ್ಲಿ ಯದುಕುಲದ ಸಂಹಾರವೆಂಬ ಮೂವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿದ್ರಾಜನು ಪ್ರಶ್ನಿಸುತ್ತಾನೆ, ತಥೋ ಮಾಹ ಮಹಾಭಾಗವತ ಉದ್ಧವೇ ನಿರ್ಗತೆ ವನಂ, ತಥೋ ಮಹಾಭಾಗವತ ಉದ್ಧವೇ ನಿರ್ಗತೆ ವನಂ ದ್ವಾರವತ್ಯಾಂ ಕಿಮಕರೋದ್ ಭಗವಾನ್ ಭೂತಭಾವನಃ. ಪೂಜ್ಯರೇ, ಮಹಾಭಾಗವತನಾದ ಉದ್ಧವನು ಬದರೀವನಕ್ಕೆ ಹೊರಟು ಹೋದ ನಂತರ ಪ್ರಾಣಿಗಳ ಧಾರಕನು ಮತ್ತು ನಿಯಾಮಕನೂ ಆದ ಭಗವಾನ್ ಶ್ರೀಕೃಷ್ಣನು ಮುಂದೇನು ಮಾಡಿದನು ಎಂಬುದನ್ನು ಹೇಳಿರಿ. ಯದುವಂಶ ಶಿರೋಮಣಿಯಾದ ಭಗವಾನ್ ಶ್ರೀಕೃಷ್ಣನು ತನ್ನ ಕ ಕುಲವು ಬ್ರಾಹ್ಮಣರ ಶಾಪದಿಂದ ಗ್ರಸ್ತವಾದ ನಂತರ ಸಮಸ್ತರ ಕಣ್ಣುಗಳಿಗೂ ಆನಂದಕರವಾಗಿದ್ದ ಲೀಲಾ ಮಾನುಷ ವಿಗ್ರಹವನ್ನು ಹೇಗೆ ಪರಿತ್ಯಜಿಸಿದನು? ಶ್ರೀಕೃಷ್ಣನ ಪ್ರೇಮಿಗಳಾದ ಅಬಲೆಯರಾದ ಗೋಪಿಯರಿಗೆ ಶ್ರೀಕೃಷ್ಣನ ಆ ವಿಗ್ರಹದಲ್ಲಿ ನೆಟ್ಟು ಹೋಗಿದ್ದ ತಮ್ಮ ಕಣ್ಣುಗಳನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆತನ ರೂಪ ಸೌಂದರ್ಯಗಳನ್ನು ಕೇಳಿದ ಸತ್ಪುರುಷರ ಕಿವಿಗಳ ಮೂಲಕವಾಗಿ ಅಂತಃಕರಣವನ್ನು ಪ್ರವೇಶಿಸಿದ ಆತನ ದಿವ್ಯ ಮಂಗಳ ವಿಗ್ರಹದಲ್ಲಿ ನೆಟ್ಟು ಹೋಗಿದ್ದ ಸತ್ಪುರುಷರ ಮನಸ್ಸು ಹಿಂದಕ್ಕೆ ಬರುತ್ತಿರಲಿಲ್ಲ. ಅದರ ಕಾಂತಿಯು ಕವಿಗಳ ಕವಿತೆಗಳಿಗೆ ಉಲ್ಲಾಸವನ್ನು ಉಂಟು ಮಾಡುತ್ತಿದ್ದಿತು. ಅಂತಹ ಕವಿತೆಗಳು ಜಗತ್ಪೂಜ್ಯವಾಗಿಯೂ ಇರುತ್ತಿದ್ದವು. ಅರ್ಜುನನ ರಥದಲ್ಲಿ ಸಾರಥಿಯಾಗಿ ಕುಳಿತಿದ್ದ ಭಗವಂತನ ದಿವ್ಯ ರೂಪವನ್ನು ಮರಣ ಸಮಯದಲ್ಲಿ ನೋಡುತ್ತಿದ್ದ ವೀರ ಯೋಧರು ಭಗವಂತನ ಸಾರೂಪ್ಯ ಮುಕ್ತಿಯನ್ನೇ ಪಡೆದುಕೊಂಡು ಬಿಟ್ಟರು. ಅಂತಹ ದಿವ್ಯ ಮಂಗಳ ವಿಗ್ರಹನಾದ ಶ್ರೀಕೃಷ್ಣನು ತನ್ನ ದಿವ್ಯ ರೂಪವನ್ನು ಹೇಗೆ ತ್ಯಜಿಸಿದನು? ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ದಿವಿಯಲ್ಲಿಯೂ ಭುವಿಯಲ್ಲಿಯೂ ಅಂತರಿಕ್ಷದಲ್ಲಿಯೂ ಕಾಣಿಸಿಕೊಳ್ಳುತ್ತಿದ್ದ ಮಹೋತ್ಪಾತಗಳನ್ನು ಕಂಡು ಶ್ರೀಕೃಷ್ಣನು ಸುಧರ್ಮ ಮಹಾಸಭೆಯಲ್ಲಿ ಕುಳಿತಿದ್ದ ಯದುವೀರರನ್ನು ಕುರಿತು ಹೇಳಿದನು. ಯದುಕುಲ ಶ್ರೇಷ್ಠರೇ, ಘೋರವಾದ ಈ ಮಹೋತ್ಪಾತಗಳು ದ್ವಾರಕೆಯಲ್ಲಿ ಯಮರಾಜನ ಧ್ವಜಗಳಂತೆಯೇ ಕಾಣಿಸಿಕೊಳ್ಳುತ್ತಿವೆ. ಆದುದರಿಂದ ಈ ದ್ವಾರಕೆಯಲ್ಲಿ ನಾವು ಮುಹೂರ್ತ ಕಾಲವೂ ಕೂಡ ಇರಬಾರದು. ಸ್ತ್ರೀಯರು, ಬಾಲಕರು ಮತ್ತು ವೃದ್ಧರು ಈ ಕೂಡಲೇ ಇಲ್ಲಿಂದ ಶಂಕೋದ್ಧಾರ ಕ್ಷೇತ್ರಕ್ಕೆ ಹೋಗಲಿ. ಸರಸ್ವತಿ ನದಿಯ ನದಿಯು ಪಶ್ಚಿಮ ದಿಕ್ಕಿಗೆ ಹರಿಯುವ ಪ್ರಭಾಸ ಕ್ಷೇತ್ರಕ್ಕೆ ನಾವೆಲ್ಲರೂ ಹೋಗೋಣ. ಅಲ್ಲಿ ನಾವು ಸ್ನಾನ ಮಾಡಿ ಶುಚಿಯಾಗಿ ಉಪವಾಸ ವ್ರತದಿಂದಿರುತ್ತಾ ಏಕಾಗ್ರವಾದ ಮನಸ್ಸಿನಿಂದ ಕೂಡಿದವರಾಗಿ ಅಭಿಷೇಕ ಗಂಧಲೇಪನಾದಿ ಪೂಜಾ ವಿಧಾನಗಳಿಂದ ದೇವತೆಗಳನ್ನು ಪೂಜಿಸೋಣ. ಅನಂತರ ಮಹಾಭಾಗ್ಯಶಾಲಿಗಳಾದ ಬ್ರಾಹ್ಮಣರಿಂದ ಸ್ವಸ್ತಿವಾಚನವನ್ನು ಮಾಡಿಸಿಕೊಂಡು ಗೋವು, ಭೂಮಿ, ಹಿರಣ್ಯ ಇವೇ ಮುಂತಾದ ವಸ್ತುಗಳಿಂದಲೂ ಆನೆ, ಕುದುರೆ, ರಥ, ಗೃಹ ಇವೇ ಮುಂತಾದವುಗಳ ದಾನಗಳಿಂದಲೂ ಬ್ರಾಹ್ಮಣರನ್ನು ಸತ್ಕರಿಸೋ ಸತ್ಕರಿಸೋಣ.
ವಿಧಿರೇಶ ಹರಿಷ್ಠಂಗೋ ಹರಿಷ್ಟಜ್ಞೋ ವಿಧಿರೇಶ ಹರಿಷ್ಟಜ್ಞೋ ಮಂಗಲಾಯನ ಮುತ್ತಮಂ ದೇವದ್ವಿಜಗವಾಂ ಪೂಜಾ ಭೂತೇಶು ಪರಮೋ ಭವಃ. ಅರಿಷ್ಟಗಳನ್ನು ಧ್ವಂಸ ಮಾಡುವ ಈ ವಿಧಿ ನಿಯಮಗಳು ಶ್ರೇಷ್ಠವಾದ ಮಂಗಳ ಮಾರ್ಗಗಳಾಗಿವೆ. ಗೋಬ್ರಾಹ್ಮಣ ದೇವತೆಗಳ ಪೂಜೆಯು ಪ್ರಾಣಿಗಳಿಗೆ ಪರಮ ಶ್ರೇಯಸ್ಕರವಾದುದು. ಪರೀಕ್ಷಿತ ಮಹಾರಾಜ, ಭಗವಾನ್ ಶ್ರೀಕೃಷ್ಣನಿಗೆ ಈ ಮಾತುಗಳನ್ನು ಕೇಳಿ ಸಮಸ್ತ ಯದುವಂಶೀಯ ವೃದ್ಧರು ಹಾಗೆಯೇ ಆಗಲೆಂದು ಹೇಳಿ ಶ್ರೀಕೃಷ್ಣನ ಸಲಹೆಗೆ ಸಮ್ಮತಿಸಿ ನೌಕೆಗಳ ಮೂಲಕವಾಗಿ ಸಮುದ್ರವನ್ನು ದಾಟಿ ಅಲ್ಲಿಂದ ಮುಂದಕ್ಕೆ ರಥಗಳಲ್ಲಿ ಕುಳಿತು ಪ್ರಭಾಸ ಕ್ಷೇತ್ರವನ್ನು ಸೇರಿದರು. ಆ ಪ್ರಭಾಸ ಕ್ಷೇತ್ರದಲ್ಲಿ ಯದುವಂಶೀಯರ ದೇವತೆಯಾಗಿದ್ದ ಶ್ರೀಕೃಷ್ಣನ ಆದೇಶದಂತೆ ಯಾದವರೆಲ್ಲರೂ ಒಟ್ಟಾಗಿ ಸೇರಿ ಪರಮ ಭಕ್ತಿಯಿಂದ ಸಮಸ್ತ ಶ್ರೇಯಸ್ಸಿಗೂ ಕಾರಣಭೂತವಾದ ಎಲ್ಲ ವಿಧವಾದ ಶಾಂತಿ ಕರ್ಮಗಳನ್ನು ಯಥಾವಿಧಿಯಾಗಿ ಆಚರಿಸಿದರು. ಬ್ರಾಹ್ಮಣ ಶಾಪದ ಪರಿಣಾಮವಾಗಿ ದೈವದಿಂದಲೇ ಭ್ರಷ್ಟವಾಗಿ ಹೋದ ಬುದ್ಧಿಯಿಂದ ಕೂಡಿದ್ದ ಯಾದವರು ಆ ಮಹಾಪುಣ್ಯ ಕ್ಷೇತ್ರವಾದ ಪ್ರಭಾಸದಲ್ಲಿ ಮಹಾಪಾನವೆಂಬ ಹೆಸರನ್ನು ಹೊಂದಿದ್ದ ಮೈರೇಯವೆಂಬ ಮದ್ಯವನ್ನು ಕಂಠ ಪೂರ್ತಿಯಾಗಿ ಕುಡಿದರು. ಮದ್ಯದ ಪಾನದಿಂದ ಬುದ್ಧಿ ಕೆಟ್ಟು ಹೋಗುವುದಲ್ಲವೇ? ಮಹಾಪಾನದಿಂದ ಗರ್ವಿಷ್ಠರಾಗಿ ಶ್ರೀಕೃಷ್ಣನ ಮಾಯೆಯಿಂದ ವಿಮೂಢರಾಗಿದ್ದ ಯದುವೀರರಿಗೆ ಪರಸ್ಪರವಾಗಿ ಕದನವು ಪ್ರಾರಂಭವಾಯಿತು. ಆ ಸಮಯದಲ್ಲಿ ಅವರು ಕ್ರೋಧಾಭಿಭೂತರಾಗಿ ಒಬ್ಬರನ್ನೊಬ್ಬರು ಕೊಲ್ಲಲು ನಿಶ್ಚಯಿಸಿ ಧನುರ್ಬಾಣಗಳಿಂದಲೂ ಕತ್ತಿಗಳಿಂದಲೂ ಭಲ್ಲಗಳಿಂದಲೂ ಗದೆಗಳಿಂದಲೂ ತೋಮರಗಳಿಂದಲೂ ವೃಷ್ಟಿಗಳಿಂದಲೂ ಮತ್ತು ಹಲವಾರು ಇತರ ಆಯುಧಗಳಿಂದಲೂ ಆ ಸಮುದ್ರ ತೀರದಲ್ಲಿ ಪರಸ್ಪರವಾಗಿ ಆಕ್ರಮಣ ಮಾಡಿದರು. ಮದಾಂಧರಾಗಿದ್ದ ಯಾದವರು ರಥಗಳ ಮೇಲೂ ಆನೆಗಳ ಮೇಲೂ ಕುದುರೆಗಳ ಮೇಲೂ ಕತ್ತೆಗಳ ಮೇಲೂ ಒಂಟೆಗಳ ಮೇಲೂ ಹೋರಿಗಳ ಮೇಲೂ ಕೋಣಗಳ ಮೇಲೂ ಹೇಸರ ಕತ್ತೆಗಳ ಮೇಲೂ ಮನುಷ್ಯರ ಮೇಲೂ ಕುಳಿತು ಪರಸ್ಪರವಾಗಿ ಒಬ್ಬರನ್ನು ಮತ್ತೊಬ್ಬರು ಬಾಣಗಳಿಂದ ಗಾಯಗೊಳಿಸಲು ಪ್ರಾರಂಭಿಸಿದರು. ಕಾಡಾನೆಗಳು ಪರಸ್ಪರವಾಗಿ ದಂತಗಳಿಂದ ತಿವಿದಾಡುವಂತೆ ಮಹಾಗರ್ವಿಷ್ಠರಾಗಿದ್ದ ಯದುವೀರರು ಪರಸ್ಪರವಾಗಿ ಬಡಿದಾಡತೊಡಗಿದರು. ಎಲ್ಲರ ವಾಹನಗಳ ಧ್ವಜಗಳು ಹಾರಾಡುತ್ತಿದ್ದವು. ಕಾಲಾಳುಗಳು ಕೂಡ ಪರಸ್ಪರವಾಗಿ ಯುದ್ಧ ಮಾಡತೊಡಗಿದರು. ಮೊದಲಿನಿಂದಲೂ ಪರಸ್ಪರವಾಗಿ ಮಾತ್ಸರ್ಯವನ್ನು ಹೊಂದಿದ್ದ ಪ್ರದ್ಯುಮ್ನ ಸಾಂಬರು, ಅಕ್ರೂರ ಭೋಜರು, ಅನಿರುದ್ಧ ಸಾತ್ಯಕಿಗಳು, ಸುಭದ್ರ ಸಂಗ್ರಾಮಜಿತರು, ಶ್ರೀಕೃಷ್ಣನ ಸೋದರನಾದ ಗದನು, ಶ್ರೀಕೃಷ್ಣನ ಮಗನಾದ ಗದನು, ಸುಮಿತ್ರ ಅಸುರಥರು ಅತ್ಯಂತ ಕ್ರುದ್ಧರಾಗಿ ಪರಸ್ಪರವಾಗಿ ಹೋರಾಡತೊಡಗಿದರು. ಮದದಿಂದ ಕುರುಡರಾಗಿ ಹೋಗಿದ್ದ ಮತ್ತು ಮುಕುಂದನ ಮಾಯೆಯಿಂದ ವಿಮೋಹಿತರಾಗಿದ್ದ ನಿಷಠ, ಉಲ್ಮುಖ, ಸಹಸ್ರಜಿತ್, ಶತಜಿತ್, ಭಾನು ಮುಂತಾದ ಯದುವೀರರು ಪರಸ್ಪರವಾಗಿ ಆಕ್ರಮಿಸಿ ಒಬ್ಬರು ಮತ್ತೊಬ್ಬರನ್ನು ಕೊಂದು ಹಾಕಿದರು. ದಾಶಾರ್ಹ, ವೃಷ್ಣಿ, ಅಂಧಕ, ಭೋಜ, ಸಾತ್ವತ, ಮಧು, ಅರ್ಬುದ, ಮಾಥುರ, ಶೂರಸೇನ, ವಿಸರ್ಜನ, ಕುಕುರ, ಕುಂತಿ ಇವರೇ ಮೊದಲಾದ ಯದುವಂಶೀಯರು ಪರಸ್ಪರವಾಗಿ ಸೌಹಾರ್ದವನ್ನು ಸ್ನೇಹ ಭಾವವನ್ನು ತೊರೆದು ಪರಸ್ಪರವಾಗಿ ಕಾದಾಡಿ ಅಸುನೀಗಿದರು.
ವಿವೇಚನೆಯೇ ಇಲ್ಲದೆ ಮೂಢರಾಗಿ ಹೋಗಿದ್ದ ಮಕ್ಕಳು ತಂದೆಯೊಡನೆ ಯುದ್ಧ ಮಾಡುತ್ತಿದ್ದರು. ಸೋದರರು ಸೋದರರೊಡನೆ, ತಂಗಿಯರ ಮಕ್ಕಳೊಡನೆ, ದೌಹಿತ್ರರೊಡನೆ, ಚಿಕ್ಕಪ್ಪ ದೊಡ್ಡಪ್ಪರೊಡನೆ, ಸೋದರಳಿಯರು ಸೋದರ ಮಾವಂದಿರೊಡನೆ, ಮಿತ್ರರು ಮಿತ್ರರೊಡನೆ, ಆಪ್ತರು ಆಪ್ತರೊಡನೆ, ದಾಯಾದಿಗಳು ಜ್ಞಾತಿಗಳೊಡನೆ ಯುದ್ಧ ಮಾಡುತ್ತಾ ಎದುರಾಳಿಯನ್ನು ಸಂಹರಿಸಿ ತಾವು ಹತರಾಗುತ್ತಿದ್ದರು. ಬಾಣಗಳೆಲ್ಲವೂ ಮುಗಿದು ಹೋಗಲಾಗಿ, ಧನುಸ್ಸುಗಳೆಲ್ಲವೂ ಭಗ್ನವಾಗಲಾಗಿ, ಶಸ್ತ್ರಗಳು ಮುಗಿಯಲು ಸಮುದ್ರ ತೀರದಲ್ಲಿ ಬೆಳೆದಿದ್ದ ಎರಕಗಳೆಂಬ ಹುಲ್ಲನ್ನು ಮುಷ್ಟಿಯಲ್ಲಿ ಹಿಡಿದು ಎದುರಾಳಿಯನ್ನು ಪ್ರಹರಿಸತೊಡಗಿದರು. ಯಾದವರು ಮುಷ್ಟಿಗಳಲ್ಲಿ ಹಿಡಿದಿದ್ದ ಆ ಎರಕ ಹುಲ್ಲುಗಳು ವಜ್ರಾಯುಧ ಸದೃಶವಾದ ಪರಿಘಗಳಾದವು. ಅಂತಹ ಪರಿಘಾಯುಧಗಳಿಂದ ಆ ಯಾದವರು ತಮ್ಮ ಎದುರಾಳಿಗಳನ್ನು ಶತ್ರುಗಳೆಂದು ಭಾವಿಸಿ ಪ್ರಹರಿಸಿದರು. ಶ್ರೀಕೃಷ್ಣನು ಅವರನ್ನು ತಡೆಯಲು ಹೋದಾಗ ಅವನನ್ನು ಶತ್ರುವೆಂದೇ ಭಾವಿಸಿ ಆ ದುಷ್ಟ ಯಾದವರು ಪ್ರಹರಿಸತೊಡಗಿದರು. ಶ್ರೀಕೃಷ್ಣನನ್ನು ವೈರಿಯೆಂದು ಭಾವಿಸಿದಂತೆಯೇ ಬಲಭದ್ರನನ್ನು ವೈರಿಯೆಂದು ಭಾವಿಸಿದ ಆತ ತಾಯಿಗಳಾದ ಯಾದವರು ಶ್ರೀಕೃಷ್ಣನ ಮಾಯೆಯಿಂದ ವಿಮೋಹಿತರಾಗಿ ಬಲಭದ್ರನನ್ನು ಸಂಹರಿಸಲು ನಿಶ್ಚಯಿಸಿ ಮುನ್ನುಗ್ಗಿ ಹೋದರು. ಕುರುನಂದನನೇ ಪರೀಕ್ಷಿತ, ಆ ಸಮಯದಲ್ಲಿ ಬಲರಾಮ ಕೃಷ್ಣರು ಕ್ರುದ್ಧರಾದರು. ಪರಿಘಾಯುಧ ರೂಪವಾಗಿದ್ದ ಎರಕ ಹುಲ್ಲನ್ನು ಮುಷ್ಟಿಗಳಿಂದ ಹಿಡಿದು ಘೋರವಾಗಿದ್ದ ಆ ಮಹಾಯುದ್ಧದಲ್ಲಿ ಕಂಡ ಕಂಡ ಯಾದವರೆಲ್ಲರನ್ನೂ ಸಂಹರಿಸುತ್ತಾ ರಣರಂಗದಲ್ಲಿ ಸಂಚರಿಸುತ್ತಿದ್ದರು. ಬ್ರಾಹ್ಮಣ ಶಾಪದಿಂದ ಗ್ರಸ್ತರಾಗಿದ್ದ ಮತ್ತು ಶ್ರೀಕೃಷ್ಣನ ಮಾಯೆಯಿಂದ ವಿಮೋಹಿತರಾಗಿದ್ದ ಯಾದವರು ಪರಸ್ಪರ ಸ್ಪರ್ಧೆಯಿಂದ ಹುಟ್ಟಿದ ಕ್ರೋಧವು ಬಿದಿರು ಮೆಳೆಯು ಪರಸ್ಪರ ಸಂಘರ್ಷಣೆಯಿಂದ ಹೊತ್ತಿಕೊಂಡು ಅರಣ್ಯವನ್ನೇ ದಹಿಸಿಬಿಡುವಂತೆ ಯಾದವ ಕುಲವನ್ನೇ ನಾಶ ಮಾಡಿಬಿಟ್ಟಿತು. ಹೀಗೆ ಸಮಸ್ತವಾದ ತನ್ನ ಯಾದವ ಕುಲಗಳೆಲ್ಲವೂ ವಿನಾಶ ಹೊಂದಲಾಗಿ ಶ್ರೀ ಕೇಶವನು ಕೌರವ ಪಾಂಡವರ ಯುದ್ಧದ ನಂತರ ಉಳಿದುಕೊಂಡಿದ್ದ ಭೂಭಾರವು ಯಾದವರ ವಿನಾಶದಿಂದಾಗಿ ಇಳಿದು ಹೋಯಿತೆಂದು ಭಾವಿಸಿಕೊಂಡನು. ಅನಂತರ ಬಲರಾಮನು ಸಮುದ್ರ ತೀರದಲ್ಲಿ ಕುಳಿತು ಪರಮಾತ್ಮನ ಧ್ಯಾನರೂಪವಾದ ಯೋಗವನ್ನು ಅವಲಂಬಿಸಿ ಏಕಾಗ್ರ ಚಿತ್ತನಾಗಿ ಆತ್ಮವನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿ ಮನುಷ್ಯ ಲೋಕವನ್ನು ತ್ಯಜಿಸಿದನು. ಬಲರಾಮನ ನಿರ್ಯಾಣವನ್ನು ನೋಡಿದ ದೇವಕಿಯ ಮಗನಾದ ಭಗವಾನ್ ಶ್ರೀಕೃಷ್ಣನು ಒಂದು ಅಶ್ವತ್ಥ ವೃಕ್ಷದ ಬಳಿಗೆ ಹೋಗಿ ಅದರ ನೆರಳಿನಲ್ಲಿ ನೆಲದ ಮೇಲೆ ಸುಮ್ಮನೆ ಕುಳಿತನು. ಚತುರ್ಭುಜಗಳುಳ್ಳ ಸ್ವಪ್ರಕಾಶದಿಂದ ಜಗಜಗಿಸುವ ಆಕಾರವನ್ನು ಹೊಂದಿದವನಾಗಿ ಹೊಗೆಯಿಲ್ಲದ ಅಗ್ನಿಯಂತೆ ತನ್ನ ತೇಜಸ್ಸಿನಿಂದ ನಾಲ್ಕು ದಿಕ್ಕುಗಳನ್ನು ಬೆಳಗುತ್ತಿದ್ದನು. ಆ ಸಮಯದಲ್ಲಿ ಶ್ರೀಕೃಷ್ಣನು ವಕ್ಷಸ್ಥಳದಲ್ಲಿ ಶ್ರೀವತ್ಸದ ಚಿಹ್ನೆಯನ್ನು ಹೊಂದಿದ್ದನು. ಮೇಘಶ್ಯಾಮನಾಗಿದ್ದನು. ಪುಟಕ್ಕೆ ಹಾಕಿದ ಚಿನ್ನದಂತೆ ತೇಜೋಮಯನಾಗಿದ್ದನು. ಸುಂದರವಾದ ಮತ್ತು ಮಂದಹಾಸದಿಂದ ಕೂಡಿದ ಮುಖಕಮಲವುಳ್ಳವನಾಗಿದ್ದನು. ಕಪೋಲಗಳಲ್ಲಿ ನೀಲವಾದ ಗುಂಗುರು ಕೂದಲುಗಳು ಮನೋಹರವಾಗಿ ರಂಜಿಸುತ್ತಿದ್ದವು.
ಅವನಿಗೆ ಸುಂದರವೋ ಸುಕುಮಾರವೋ ಆದ ನೇತ್ರಗಳಿದ್ದವು. ಕಿವಿಗಳಲ್ಲಿ ಮಕರ ಕುಂಡಲಗಳು ಜಗಜಗಿಸುತ್ತಿದ್ದವು. ಅವನು ಸೊಂಟದಲ್ಲಿ ಉಡಿದಾರದಿಂದಲೂ, ಕಂಕುಳಲ್ಲಿ ಯಜ್ಞೋಪವೀತದಿಂದಲೂ, ತಲೆಯಲ್ಲಿ ಕಿರೀಟದಿಂದಲೂ, ಕೈಗಳಲ್ಲಿ ಕಂಕಣದಿಂದಲೂ, ತೋಳುಗಳಲ್ಲಿ ಜಾಜೂಬಂದಿಗಳಿಂದಲೂ, ಕುತ್ತಿಗೆಯಲ್ಲಿ ಹಾರದಿಂದಲೂ, ಕಾಲುಗಳಲ್ಲಿ ಕಾಲ್ ಕಡಗಗಳಿಂದಲೂ, ಬೆರಳುಗಳಲ್ಲಿ ಮುದ್ರೆ ಉಂಗುರಗಳಿಂದಲೂ, ವಕ್ಷಸ್ಥಳದಲ್ಲಿ ಕೌಸ್ತುಭ ಮಣಿಯಿಂದಲೂ ಸಮಲಂಕೃತನಾಗಿದ್ದನು. ಮುಡಿಯಿಂದ ಅಡಿಯವರೆಗೂ ಜೋತು ಬಿದ್ದಿದ್ದ ವನಮಾಲೆಯಿಂದ ಶೋಭಿಸುತ್ತಿದ್ದನು. ಮೂರ್ತಿಮತ್ತಾಗಿ ನಿಂತಿದ್ದ ತನ್ನ ಆಯುಧಗಳಿಂದ ಸೇವಿಸಲ್ಪಡುತ್ತಿದ್ದನು. ತನ್ನ ಬಲ ತೊಡೆಯ ಮೇಲೆ ಪದ್ಮದಂತೆ ಕೆಂಪಾದ ಮತ್ತು ಸುಂದರವಾದ ಎಡಗಾಲನ್ನಿಟ್ಟುಕೊಂಡು ಶ್ರೀಕೃಷ್ಣನು ಕುಳಿತಿದ್ದನು. ಹಿಂದೆ ಸಾಂಬನ ಹೊಟ್ಟೆಯಿಂದ ಬಂದ ಒನಕೆಯಲ್ಲಿ ಉಳಿದಿದ್ದ ಕಬ್ಬಿಣದ ತುಂಡನ್ನು ಜರ ಎಂಬ ವ್ಯಾಧನು ಬಾಣದ ಅಲುಗನ್ನಾಗಿ ಮಾಡಿಕೊಂಡಿದ್ದನಲ್ಲವೇ? ಅದೇ ಬಾಣದಿಂದಲೇ ಜರ ವ್ಯಾಧನು ದೂರದಿಂದ ಕಂಡ ಶ್ರೀಕೃಷ್ಣನ ಪಾದವನ್ನು ಮೃಗವೆಂದು ಭ್ರಮಿಸಿ ಅದರ ಮೇಲೆ ಬಾಣ ಪ್ರಯೋಗ ಮಾಡಿದನು. ಪ್ರಹರಿಸಿದ ಮೃಗವನ್ನು ಅರಸುತ್ತಾ ಹತ್ತಿರಕ್ಕೆ ಬಂದಾಗ ತಾನು ಪ್ರಹರಿಸಿದ್ದು ಚತುರ್ಭುಜನಾದ ಶ್ರೀಕೃಷ್ಣನನ್ನು ಎಂಬುದು ಜರನಿಗೆ ತಿಳಿದು ಹೋಯಿತು. ತಾನು ಮಾಡಿದ ತಪ್ಪಿಗಾಗಿ ಅತ್ಯಂತ ಭಯಗೊಂಡ ಜರನು ಅಸುರರಿಗೆ ಶತ್ರುವಾದ ಶ್ರೀಕೃಷ್ಣನ ಪಾದಾರವಿಂದಗಳಿಗೆ ಅಡ್ಡಬಿದ್ದು ಪ್ರಾರ್ಥಿಸಿದನು. ಅಜಾನತಾ ಕೃತಮಿದಂ ಪಾಪೇನ ಮಧುಸೂದನ ಕ್ಷಂತುಮರ್ಹಸಿ ಪಾಪಸ್ಯ ಉತ್ತಮ ಶ್ಲೋಕಮೇನಘ. ಮಧುಸೂದನನೇ, ದಯಾಮಯ, ಪಾಪಿಷ್ಠನಾದ ನಾನು ತಿಳಿಯದೆಯೇ ಈ ಪಾಪ ಕಾರ್ಯವನ್ನು ಮಾಡಿಬಿಟ್ಟೆನು. ಉತ್ತಮ ಶ್ಲೋಕನೇ, ಅನಘನೇ, ಪಾಪಿಷ್ಠನಾದ ನಾನು ಮಾಡಿದ ಈ ಮಹಾ ಪಾಪ ಕಾರ್ಯವನ್ನು ನೀನು ಕ್ಷಮಿಸಬೇಕು. ಯಸ್ಮಾನುಸ್ಮ ಯಸ್ಯಾನುಸ್ಮರಣಂ ನೃಣಾಮ ಜ್ಞಾನದ್ವಾಂತನಾಶನಂ ವದಂತಿ ತಸ್ಯ ತೇ ವಿಷ್ಣು ಮಯಾ ಸಾಧು ಕೃತಂ ಪ್ರಭು. ವಿಷ್ಣುವೇ, ಭಗವಂತ, ಯಾವನ ಕೇವಲ ಸ್ಮರಣೆಯೇ ಮನುಷ್ಯರ ಅಜ್ಞಾನವೆಂಬ ಕಗ್ಗತ್ತಲೆಯನ್ನು ಹೋಗಲಾಡಿಸುವುದೆಂದು ಸತ್ಪುರುಷರು ಹೇಳುವರು, ಅಂತಹ ಮಹಾಮಹಿಮನಾದ ನಿನಗೆ ನಾನು ಕೆಟ್ಟದ್ದನ್ನು ಮಾಡಿಬಿಟ್ಟೆನಲ್ಲವೇ ಪ್ರಭು. ತನ್ಮಾಶು ಜಹಿ ವೈಕುಂಠ ಪಾಪ್ಮಾನಂ ಮೃಗಲುಬ್ಧಕಂ ಯಥಾ ಪುನರಹಂ ತ್ವೇವಂ ನ ಕುರ್ಯಾಂ ಸದತಿಕ್ರಮಂ. ವೈಕುಂಠನೇ, ಪಾಪಿಷ್ಠನಾದ ಮೃಗಲೋಭಿಯಾದ ನನ್ನನ್ನು ಬೇಗ ಸಂಹರಿಸಿಬಿಡು. ನಾನು ಪುನಃ ಸತ್ಪುರುಷರಿಗೆ ಅಪರಾಧವನ್ನು ಮಾಡದಂತಾಗಲಿ. ಯಸ್ಯಾತ್ಮಯೋಗ ರಚಿತಂ ನ ವಿದುರ್ವಿರಿಂಚೋ ರುದ್ರಾದಯೋಸ್ಯ ತನಯಾ ಪತಯೋ ಗಿರಾಯೇ ತ್ವನ್ಮಾಯಯಾ ಪಿಹಿತ ದೃಷ್ಟಯ ಏತದಂಶ ಏತದಂಜಃ.
ಕಿಂತಸ್ಯತೆ ವಯಮಸದ್ಗತಯೋ ಗೃಣೀಮಃ. ಭಗವಂತ, ಸಮಸ್ತ ವಿದ್ಯೆಗಳ ಪಾರದರ್ಶಿಯಾಗಿರುವ ಬ್ರಹ್ಮನಾಗಲಿ, ಆತನ ಪುತ್ರರಾದ ರುದ್ರಾದಿಗಳಾಗಲಿ ನಿನ್ನ ಯೋಗಮಾಯಾ ವಿಲಾಸವನ್ನು ಅರಿಯರು. ಏಕೆಂದರೆ ಬ್ರಹ್ಮಾದಿಗಳ ದೃಷ್ಟಿಗಳನ್ನೂ ಕೂಡ ನಿನ್ನ ಯೋಗ ಮಾಯೆಯು ಆವರಿಸಿಕೊಂಡು ಬಿಟ್ಟಿದೆ. ಹೀಗಿರುವಾಗ ನನ್ನಂತಹ ಪಾಪ ಯೋನಿಯಲ್ಲಿ ಹುಟ್ಟಿರುವ ಪಾಪಿಷ್ಠರು ನಿನ್ನ ಮಹಿಮೆಯನ್ನು ಹೇಗೆ ತಾನೇ ತಿಳಿದೇವು, ವರ್ಣಿಸಬಲ್ಲೆವು? ಶ್ರೀ ಭಗವಂತನು ಹೇಳುತ್ತಾನೆ, ಮಾಭೈರ್ಜರೆ ತ್ವಮುತ್ತಿಷ್ಟ ಕಾಮ ಏಷ ಕೃತೋ ಹಿಮೇ ಯಾಹಿ ತ್ವಂ ಮದನುಜ್ಞಾತ ಸ್ವರ್ಗಂ ಸುಕೃತಿನಾಂ ಪದಂ. ಜರವ್ಯಾಧನೆ, ಜರಾವ್ಯಾಧನೆ, ಹೆದರಬೇಡ, ಮೇಲೇಳು. ನನಗೆ ಇಷ್ಟವಾದದ್ದನ್ನೇ ನೀನು ಮಾಡಿರುವೆ. ನನ್ನಿಂದ ಅನುಜ್ಞಾತನಾದ ನೀನು ಸತ್ಪುರುಷರಿಗೆ ಲಭ್ಯವಾಗುವ ಸ್ವರ್ಗಲೋಕಕ್ಕೆ ಹೋಗು. ಪರೀಕ್ಷಿತ ಮಹಾರಾಜ, ಕರ್ಮಕ್ಕೆ ವಶನಾಗದೆ ತನ್ನ ಸಂಕಲ್ಪದಿಂದಲೇ ಶರೀರಧಾರಿಯಾಗಿದ್ದ ಭಗವಂತನಾದ ಶ್ರೀಕೃಷ್ಣನಿಂದ ಹೀಗೆ ಆದೇಶಿಸಲ್ಪಟ್ಟ ಜರಾ ವ್ಯಾಧನು ಭಗವಂತನನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಬಳಿಕ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆ ವೇಳೆಗೆ ಸ್ವರ್ಗಲೋಕದಿಂದ ಬಂದಿದ್ದ ದಿವ್ಯವಾದ ವಿಮಾನದಲ್ಲಿ ಕುಳಿತು ಸ್ವರ್ಗಕ್ಕೆ ಹೊರಟು ಹೋದನು. ಅದೇ ಸಮಯದಲ್ಲಿ ಶ್ರೀಕೃಷ್ಣನಿರುವ ಸ್ಥಳವನ್ನು ಹುಡುಕುತ್ತಾ ಬರುತ್ತಿದ್ದ ಶ್ರೀಕೃಷ್ಣನ ಸಾರಥಿಯಾದ ದಾರುಕನು ಶ್ರೀಕೃಷ್ಣನು ಕಂಠದಲ್ಲಿ ಧರಿಸಿದ್ದ ತುಳಸಿ ಮಾಲೆಯ ಸುಗಂಧಯುಕ್ತವಾದ ವಾಯುವನ್ನೇ ಬಹಳ ದೂರದಿಂದ ಆಘ್ರಾಣಿಸುತ್ತಾ ಅದನ್ನೇ ಅನುಸರಿಸಿ ಬಂದು ಶ್ರೀಕೃಷ್ಣನನ್ನು ಸೇರಿದನು. ಶ್ರೀಕೃಷ್ಣನು ಅಶ್ವತ್ಥ ವೃಕ್ಷದ ಕೆಳಗೆ ಕುಳಿತಿರುವುದನ್ನು ದಾರುಕನು ನೋಡಿದನು. ಸಹಿಸಲು ಅಸಾಧ್ಯವಾದ ತೇಜಸ್ಸಿನಿಂದ ಕೂಡಿದ್ದ ಆಯುಧಗಳು ಮೂರ್ತಿಮತ್ತಾಗಿ ಬಂದು ಅವನ ಸೇವೆಯಲ್ಲಿ ನಿರತವಾಗಿದ್ದವು. ಶ್ರೀಕೃಷ್ಣನನ್ನು ನೋಡಿದೊಡನೆಯೇ ದಾರುಕನ ಹೃದಯದಲ್ಲಿದ್ದ ಪ್ರೇಮ ರಸವು ಉಕ್ಕಿ ಹರಿಯಿತು. ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಒಡನೆಯೇ ರಥದಿಂದ ಕೆಳಕ್ಕೆ ಧುಮುಕಿ ಶ್ರೀಕೃಷ್ಣನ ಕಾಲುಗಳಿಗೆ ಅಡ್ಡಬಿದ್ದು ಪ್ರಾರ್ಥಿಸಿಕೊಂಡನು. ಅಪಶ್ಯತಸ್ತ್ವ ಚರಣಾಂಬುಜಂ ಪ್ರಭೋ ದೃಷ್ಟಿ ಪ್ರಣಷ್ಟಾ ತಮಸಿ ಪ್ರವಿಷ್ಟ ದಿಶೋ ನ ಜಾನೇ ನ ಲಭೇ ನ ಲಭೇ ಚ ಶಾಂತಿಂ ಯಥಾ ನಿಶಾಯಾಮುಡುಪೇ ಪ್ರಣಷ್ಟೇ. ಪ್ರಭುವೇ, ನಿನ್ನ ಚರಣಾರವಿಂದಗಳನ್ನು ಕಾಣದಿರುವ ನನ್ನ ಕಣ್ಣುಗಳು ಹಾಳಾಗಿ ಹೋಗಿವೆ. ಸುತ್ತಲೂ ಕತ್ತಲು ಕವಿದಿದೆ. ಚಂದ್ರನಿಲ್ಲದ ಅಂಧಕಾರದ ರಾತ್ರಿಯಂತೆ ಚಂದ್ರ ಸ್ವರೂಪನಾದ ನೀನು ಕಾಣದೇ ಇರುವುದರಿಂದ ನನಗೆ ದಿಕ್ಕೇ ತೋರದಾಗಿದೆ, ಶಾಂತಿಯು ಸಿಕ್ಕದಾಗಿದೆ. ಪರೀಕ್ಷಿತ ಮಹಾರಾಜ, ದಾರುಕನು ಹೀಗೆ ಹೇಳುತ್ತಿರುವಾಗಲೇ ಗರುಡನ ಲಾಂಛನವನ್ನು ಹೊಂದಿದ್ದ ಆ ಶ್ರೀಕೃಷ್ಣನ ರಥವು ಅಶ್ವಧ್ವಜ ಸಮೇತವಾಗಿ ಆಕಾಶಕ್ಕೆ ಹಾರಿಹೋಯಿತು. ಮೂರ್ತಿಮತ್ತಾಗಿ ನಿಂತಿದ್ದ ಶ್ರೀಕೃಷ್ಣನ ಆಯುಧಗಳು ಕೂಡ ರಥವನ್ನೇ ಅನುಸರಿಸಿ ಹೊರಟು ಹೋದವು. ಅದನ್ನು ಕಂಡು ಬೆಕ್ಕಸ ಬೆರಗಾದ ಸೂತನಿಗೆ ಜನಾರ್ದನನು ಜನಾರ್ದನನು ಹೇಳುತ್ತಾನೆ, ಗಚ್ಚ ದ್ವಾರವತೀಂ ಸೂತ ಜ್ಞಾತೀನಾಂ ನಿಧನಂ ಮಿತಃ ಸಂಕರ್ಷಣಸ್ಯ ನಿರ್ಯಾಣಂ ಬಂಧುಭ್ಯೋ ಬ್ರೂಹಿ ಮದ್ದಶಾಂ. ಸೂತ, ಪ್ರಿಯ ದಾರುಕನೇ, ನೀನು ಈಗಲೇ ದ್ವಾರಾವತಿಗೆ ಹೋಗು. ಜ್ಞಾತಿ ಬಾಂಧವರು ಪರಸ್ಪರವಾಗಿ ಕಾದಾಡಿ ಮೃತರಾದುದನ್ನು, ಬಲರಾಮನು ಯೋಗ ಮಾರ್ಗವನ್ನು ಅವಲಂಬಿಸಿ ನಿರ್ಯಾಣ ಹೊಂದಿದನು ಎಂಬುದನ್ನು, ನನ್ನ ಈ ಪರಿಸ್ಥಿತಿಯನ್ನು ಬಂಧುಗಳಿಗೆ ತಿಳಿಹೇಳು. ನನ್ನ ಈ ಆದೇಶವನ್ನು ಅವರಿಗೆ ತಿಳಿಯಪಡಿಸು. ದ್ವಾರಕಾಯಾಂಚನಸ್ಥೇಯಂ ಭವದ್ಭಿಶ್ಚ ಸ್ವಬಂಧುಭಿಃ ಮಯಾ ತ್ಯಕ್ತಾಂ ಯದುಪುರೀಂ ಸಮುದ್ರ ಪ್ಲಾವಯಿಷ್ಯತಿ. ನೀವು ನಿಮ್ಮ ಬಂಧುಗಳು ಇನ್ನು ಮುಂದೆ ದ್ವಾರಕೆಯಲ್ಲಿ ಇರಬಾರದು. ನಾನು ಬಿಟ್ಟು ಹೋದ ದ್ವಾರಕಾ ಪಟ್ಟಣವನ್ನು ಸಮುದ್ರವು ಮುಳುಗಿಸಿಬಿಡುತ್ತದೆ. ಸ್ವಂ ಸ್ವಂ ಪರಿಗ್ರಹಂ ಸರ್ವೇ ಆದಾಯ ಪಿತರೌಚನಃ ಅರ್ಜುನೇನ ವಿತಾ ಸರ್ವೇ ಇಂದ್ರಪ್ರಸ್ಥಂ ಗಮಿಷ್ಯತ. ಸಮಸ್ತರು ಅವರವರ ಧನ ಸಂಪತ್ತುಗಳನ್ನು ತೆಗೆದುಕೊಂಡು ನನ್ನ ತಾಯಿ ತಂದೆಗಳನ್ನು ಕರೆದುಕೊಂಡು ಅರ್ಜುನನಿಂದ ರಕ್ಷಿಸಲ್ಪಟ್ಟವರಾಗಿ ಇಂದ್ರಪ್ರಸ್ಥಕ್ಕೆ ಹೋಗಿರಿ. ಹೀಗೆ ಬಂಧುಗಳಿಗೆ ಹೇಳಬೇಕಾದ ಮಾತನ್ನು ಹೇಳಿದ ನಂತರ ಶ್ರೀಕೃಷ್ಣನು ದಾರುಕನಿಗೆ ಪುನಃ ಹೇಳುತ್ತಾನೆ, ತ್ವಂತು ಮದ್ಧರ್ಮಮಾಸ್ಥಾಯ ಜ್ಞಾನನಿಷ್ಠ ಉಪೇಕ್ಷಕಃ ಮನ್ಮಾಯಾ ರಚನಾಮೇತಾಂ ವಿಜ್ಞಾಯೋಪಶಮಂ ವ್ರಜ. ದಾರುಕ, ನೀನಾದರೂ ನಾನು ಉಪದೇಶಿಸಿದ ಭಾಗವತ ಧರ್ಮವನ್ನು ಆಶ್ರಯಿಸಿ ಜ್ಞಾನನಿಷ್ಠನಾಗಿ ಎಲ್ಲದರಲ್ಲಿಯೂ ಆಸಕ್ತಿಯನ್ನು ತ್ಯಜಿಸು. ಇದೆಲ್ಲವೂ ನನ್ನ ಮಾಯೆಯ ಲೀಲಾವಿಲಾಸವೆಂದು ಭಾವಿಸಿ ಶಾಂತನಾಗಿರು. ಪರೀಕ್ಷಿತ, ಭಗವಂತನ ಈ ಆದೇಶವನ್ನು ಪಡೆದು ದಾರುಕನು ಶ್ರೀಕೃಷ್ಣನಿಗೆ ಪ್ರದಕ್ಷಿಣೆಯನ್ನು ಮಾಡಿ ಅವನ ಎರಡು ಕಾಲುಗಳನ್ನು ತಲೆಯ ಮೇಲಿಟ್ಟುಕೊಂಡು ನಮಸ್ಕರಿಸಿ ಭಾರವಾದ ಮನಸ್ಸಿನಿಂದ ದ್ವಾರಕೆಗೆ ತೆರಳಿದನು. ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಏಕಾದಶ ಸ್ಕಂದದ ಮೂವತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.